ನಿಮ್ಮ ಮನೆಯವ್ರ ಜೊತೆ ಯಾವತ್ತಾದರೂ ಮಾತಾಡಿದಾರಾ? ನಿಮ್ಮ ತಾಯಿ ಜೊತೆ ಅಥವಾ ನಿಮ್ಮ ಅಕ್ಕ ತಂಗಿದಿರ ಜೊತೆ ಮಾತಾಡಿಲ್ಲ. ಮತ್ತು ನೀವು ಒಂದು ಮೆಸೇಜಲ್ಲಿ ಮೆನ್ಷನ್ ಮಾಡಿದಿರಿ, ನಾನು ನನ್ನ ತಾಯಿ ಮತ್ತು ತಮ್ಮನ ಜೊತೆ ಇಲ್ಲ, ಇಲ್ಲಿ ಯಾರ್ದೋ ಬೇರೆಯವ್ರ ಮನೇಲಿದ್ದೀನಿ ಅನ್ನುವಂತಹ ವಿಚಾರವನ್ನು ಮೆನ್ಷನ್ ಮಾಡಿದಿರಿ.
ಹೌದು, ಮದುವೆ ಆಯಿತು ನಮ್ಮ ಮನೇಲಿ.
ಹ್ಞೂ ಹ್ಞೂ
ಹಾಗಾಗಿ ಬೇರೆ ನಮ್ಮ ಆಂಟಿ ಮನೇಲಿದ್ದೀನಿ ಅಂದಿದ್ದಕ್ಕೆ, ಇಲ್ಲ ಒಂದೆರಡು ದಿನ ಟೈಮ್ ಕೊಡು, ಮನೆ ನೋಡೋಣ ಅಂತ ಹೇಳ್ಬಿಟ್ಟು ಜೊತೇಲಿರೋಣ ಅಂತೆಲ್ಲ ಹೇಳಿದ್ದು.
ಹ್ಞೂ ಓಕೆ. ನೀವು ಮನೆ ನೋಡಿ ನೀವು ಬೇರೆ ಮನೆ ಮಾಡೋದಕ್ಕೆ ನೀವು ಮುಂದಾಗಲಿಲ್ಲ. ನೀವು ಮುಂದಾದರೂ ಅಂದರೆ ಅಲ್ಲ, ನೀವು ಮನೆ ನೋಡೋದಕ್ಕೆ ನೀವೇ ಅಕಸ್ಮಾತ್ ಇನ್ ಕೇಸ್ ನೀವೇ ಇನ್ಶಿಯಾಲಿಟಿ ತೆಗೆದುಕೊಂಡು ಬೇರೆ ಮನೆ ಮಾಡಿದಿದ್ರೆ ಇನ್ನು ಯಾವ ರೀತಿಯಾಗಿ ಇರ್ತಾ ಇತ್ತು ಅಂತ ಕೇಳ್ತಾ ಇದ್ದೀನಿ ನಾನು.
ನಾನು ಮುಂದಾದೆ, ನಾನು ಅದಕ್ಕೆ ಮಾಡಲಿಲ್ಲ.
ಹ್ಞೂ
ಇವರು ಬರೀ ಅಲ್ಲಿ ನೋಡು ಇಲ್ಲಿ ನೋಡು, ಈ ಏರಿಯಾ ಸರಿ ಇಲ್ಲ. ಆವಾಗಲೇ ಸ್ವಲ್ಪ ಡೌಟ್ ಬಂತು. ಅಷ್ಟರಲ್ಲೇ ಗಣೇಶ ಹಬ್ಬ ಅದು ಇದು ಎಲ್ಲೆಲ್ಲೋ ಬ್ಯುಸಿ ಇದ್ದರು, ಟೈಮ್ ಸಿಗಲಿಲ್ಲ, ಮಾತಾಡೋದಕ್ಕೂ ಆಗಲಿಲ್ಲ.
ಹ್ಞೂ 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 ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಕಂಪ್ಲೇಂಟ್ನಲ್ಲಿ ಏನಂತ ಮೆನ್ಷನ್ ಮಾಡಿದ್ದೀರಿ?
ಹೋದೆ ನಾನು.
ಯಾರನ್ನು ಮೊದಲಿಗೆ ಭೇಟಿ ಆದ್ರಿ?
ಹ್ಞೂ.
ನಿಮಗೆ ಯಾಕೆ ಈ ಕಂಪ್ಲೇಂಟ್ ಕೊಡಬೇಕು ಅಂತ ಅನ್ನಿಸ್ತು? ಮೊದಲಿಗೆ ಯಾರನ್ನು ಭೇಟಿ ಮಾಡಿದ್ರಿ ಮತ್ತು ಯಾರ ಹತ್ರ ಸಲಹೆ ತೆಗೆದುಕೊಂಡ್ರಿ ಅಂತ?
ಇಲ್ಲ ಮೇಡಮ್, ನಾನು ಯಾರ ಹತ್ರನೂ ಸಲಹೆ ತಗೊಳ್ಳಿಲ್ಲ.
ಯಾರ ಹತ್ರನೂ ಸಲಹೆ ತಗೊಳ್ಳಿಲ್ಲ.
ಇಲ್ಲ, ನನಗೆ ತುಂಬ ಮನಸ್ಸಿಗೆ ನೋವಾಯಿತು, ಬೇಜಾರಾಗಿದೆ.
ನಿಮ್ಗೆ ಅನಿಸ್ತು, ನೀವು ಕಂಪ್ಲೇಂಟ್ ಕೊಟ್ರಿ. ಹ್ಞೂ
ನಾನು ಯಾರ ಹತ್ರನೂ ಹೇಳ್ಕೊಳ್ಳೋ ಸ್ಥಿತಿಲೂ ಇಲ್ಲ ನಾನು. ಹಂಗೆ ಅಷ್ಟು ನಾನು ನೊಂದಿದ್ದೀನಿ.
ಹ್ಞೂ
ಹಂಗಾಗಿ ನಾನು ಸೀದಾ DC ಕಚೇರಿಗೆ ಹೋದೆ.
ಹ್ಞೂ ಹ್ಞೂ
ಅಲ್ಲಿ ಹೋಗ್ಬಿಟ್ಟು ಇದ್ದಿದ್ದ ವಿಷಯನ ನಾನು ಮೆನ್ಷನ್ ಮಾಡಿದ್ದೀನಿ.
ಹ್ಞೂ DC ಅವ್ರನ್ನ ಭೇಟಿ ಮಾಡಿದ್ರಾ?
ಇಲ್ಲ ಮೇಡಮ್, ಅವ್ರು ಇರಲಿಲ್ಲ ಅವತ್ತು.
ಓಕೆ. ಎಷ್ಟು ದಿನ ಆಯಿತು ನೀವು ಈ ಕಂಪ್ಲೇಂಟ್ ಕೊಟ್ಟು?
ಇವತ್ತು ಬರೋದಕ್ಕೆ ನಿನ್ನೆ ಇಲ್ಲ ಮೊನ್ನೆ, 2 ದಿನ ಆಯಿತು.
2 ದಿನ ಆಯಿತು.
ಹ್ಞೂ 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 ಹೌದು, ರಜೆ.
DC ಕಚೇರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಹಬ್ಬ ಇರುವಂತಹ ಹಿನ್ನೆಲೆಯಲ್ಲಿ ರಜೆ ಇತ್ತು, ಸೊ ಹಾಗಾಗಿ ಸಿಕ್ಕಿಲ್ಲ.
ಹ್ಞೂ ಹ್ಞೂ
ಸೊ ಮತ್ತೆ DC ಕಚೇರಿಗೆ ಹೋಗ್ತೀರಾ? ಹೋಗ್ಬಿಟ್ಟು ಮತ್ತೆ ಕಂಪ್ಲೇಂಟ್ ಕೊಡ್ತೀರಾ? ಅಂದರೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಏನು ಆ್ಯಕ್ಷನ್ ತೆಗೆದುಕೊಳ್ತೀರಾ ಏನು ಅನ್ನೋದನ್ನ ಕೇಳ್ತೀರಾ?
ಹ್ಞೂ
ಯಾವುದಾದ್ರೂ ಅಧಿಕಾರಿಗಳು ನಿಮಗೆ ಭರವಸೆ ಕೊಟ್ಟರಾ ಅಂತ ಹೇಳಿ.
ಹೌದು, ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರಾ?
ಹ್ಞೂ.
ಯಾರು?
ಅಲ್ಲೇ ಒಬ್ಬರು DG ಆಫೀಸಲ್ಲಿದ್ದರು.
ಹಾಂ, ಓಕೆ.
ಬನ್ನಿಮ್ಮ ನೀವು ಒಂದೆರಡು ದಿನ ಬಿಟ್ಟು ರಜೆ ಇದೆ, ನಾವು ಏನಿರೋದು ಆ್ಯಕ್ಷನ್
ಹ್ಞೂ. DG ಆಫೀಸ್ನಲ್ಲಿ ಏನು ಕೆಲಸ ಮಾಡ್ತಾರೆ ಅವರು?
ನನಗೆ ಗೊತ್ತಿಲ್ಲ ಮೇಡಮ್.
ಗೊತ್ತಿಲ್ಲ.
ಹ್ಞೂ
ಬಟ್ ಅವರು ಯೂನಿಫಾರ್ಮಲ್ಲಿದ್ದರಾ?
ಹ್ಞೂ, ಯೂನಿಫಾರ್ಮಲ್ಲಿದೆ. ಹ್ಞೂ ಹ್ಞೂ, ಕೊಟ್ಟಿದ್ದಾರೆ.
ಯೂನಿಫಾರ್ಮಲ್ಲಿದ್ದರು. ಓಕೆ. ಭರವಸೆ ಕೊಟ್ಟಿದ್ದಾರೆ, ಬನ್ನಿ ಸಮಸ್ಯೆ ಬಗೆಹರಿಸೋಣ ಅಂತ ಹೇಳಿ.
ಹ್ಞೂ ಹ್ಞೂ, ಹೌದು.
ಈಗ ನಿಮ್ಮನ್ನು ಮತ್ತು ಸುನಿಲ್ ಅವ್ರನ್ನ ಇಬ್ಬರನ್ನೂ ಕೂರಿಸಿ ರಾಜಿ ಸಂಧಾನ ಮಾಡ್ತೀನಿ ಅಂತಂದರೆ ಒಪ್ಕೋತೀರಾ?
ಹ್ಞೂ. ಏನು ರಾಜಿ ಸಂಧಾನ ಮೇಡಮ್, ಬೇಡ.
ಹ್ಞೂ
ನಾನು ರಾಜಿ ಆಗೋಕೆ ಇವಾಗ ಇಷ್ಟ ಇಲ್ಲ.
ಹ್ಞೂ
ಮಾಡಿರೋದೇ ದೊಡ್ಡ ತಪ್ಪು ಇವರು ಮಿಸ್ಯೂಸ್ ಮಾಡಿಕೊಂಡು ಇವಾಗ ರಾಜಿ ಸಂಧಾನ.
ಓಕೆ.
ನಾನು ತುಂಬ ಟ್ರೈ ಮಾಡಿದೆ, ಫೋನ್ ಇಲ್ಲ, ಮೆಸೇಜ್ ಇಲ್ಲ.
ಹ್ಞೂ
ಬರೀ ಇವರು ಸೆಕ್ಷುವಲ್ಗೆ ಮಾತ್ರ ನನಗೆ ಯೂಸ್ ಮಾಡಿಕೊಂಡ್ರು ಅಂತ ನನಗೆ ಗೊತ್ತಾಗಿ ನನಗೆ ತುಂಬ ಬೇಜಾರಾಯಿತು.
ಹ್ಞೂ ಹ್ಞೂ
ಬಟ್ ಈ ರೀತಿ ನಂಬಿಸಿ ಮೋಸ ಮಾಡಬಾರ್ದು.
ಹ್ಞೂ
ಇಷ್ಟ ಇಲ್ಲ ಅಂದರೆ ಫ್ರೆಂಡ್ಲಿಯಾಗಿರೋಣ, ಸುಮ್ಮನೆ ನಿನ್ನ ಪಾಡಿಗೆ ನೀನಿರು. ನಾನು ಯಾವುದೇ ಒಂದು ಇದು ನಂಬಿಕೆ, ಒಂದು
ಫ್ರೆಂಡ್ ಆಗಿರ್ಬೋದಾಗಿತ್ತು.
ಆಮೇಲೆ ನಿಮ್ಮ ಧರ್ಮದ ವಿಚಾರಕ್ಕೆ ನಾವು ಬರೋದಾದರೆ ನೋಡಿ, ಸಾರಿ, ಈ ವಿಚಾರಕ್ಕೆ ಬರ್ತಾ ಇದ್ದೀನಿ ಅಂತ ಅಂದರೆ ಯಾಕೆ ಬರ್ತಾ ಇದ್ದೀನಿ ಅಂತಂದರೆ, ನಿಮ್ಮ ಧರ್ಮದಲ್ಲಿ ತುಂಬ ಕಟ್ಟುನಿಟ್ಟಿನ ಪಾಡುಗಳಿದ್ದಾವೆ.
ಪ್ರಾಮಿಸ್ ಅವೆಲ್ಲ. ಹ್ಞೂ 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 ಹ್ಞೂ
ಸೊ ನೀವು ಈ ಧರ್ಮನ ಬಿಟ್ಟು ಬೇರೆ ಧರ್ಮದವ್ರನ್ನ ಪ್ರೀತಿ ಮಾಡೋದಾದರೂ ಆಗಲಿ, ಮತ್ತೊಂದು ಮೊಗದೊಂದು ರಿಲೇಷನ್ಶಿಪ್ಪಲ್ಲಿ ಇರೋದಾದರೆ ನಿಮ್ಮ ಧರ್ಮ ಒಪ್ಪೋದೇ ಇಲ್ಲ.
ಹ್ಞೂ ಹ್ಞೂ.
ಸೊ ನಿಮ್ಮ ಆಚಾರ ವಿಚಾರಗಳೇ ಬೇರೆ, ಮತ್ತು ಹಿಂದೂಗಳ ಆಚಾರ ವಿಚಾರನೇ ಬೇರೆ ಆಗಿರುತ್ತೆ. ಬಟ್ ನಿಮಗೆ ಅನಿಸುತ್ತಾ ಅವತ್ತು ನನ್ನ ಧರ್ಮ ಒಪ್ಪಲ್ಲ, ನನ್ನ ಫ್ಯಾಮಿಲಿ ಇದಕ್ಕೆಲ್ಲ ಒಪ್ಕೊಳ್ಳೋದಿಲ್ಲ, ಬಟ್ ನಾನು ಮಾಡ್ತಾ ಇರೋದು ತಪ್ಪು ಅಂತ ನಿಮಗೆ ಅನ್ನಿಸ್ಲಿಲ್ವಾ?
ಬಟ್ ನನಗೇನಂದರೆ, ನಾನು ಅಷ್ಟು ನಾವು ಆ ಜಾತಿ ಈ ಜಾತಿ ಅದ್ರ ಬಗ್ಗೆ ನಾನಿಲ್ಲ.
ಹ್ಞೂ.
ನಾವೆಲ್ಲ ಮನುಷ್ಯನ ಜಾತಿ ಅಷ್ಟೇ ಅಷ್ಟೇ.
ಮನುಷ್ಯ. ಓಕೆ.
ನನಗೆ ಅದ್ರ ಮೇಲೆಲ್ಲ ಇದಿಲ್ಲ ಮೇಡಮ್.
ಹ್ಞೂ ಹ್ಞೂ
ಅವರು ಅವ್ರದ್ದು ಧರ್ಮ ಪಾಲಿಸ್ಲಿ, ನಾನು ನನ್ನ ಧರ್ಮ ಪಾಲಿಸ್ತೀನಿ ಅಂತೆಲ್ಲ ಮಾತುಕತೆನೂ ಆಗಿತ್ತು.
ಹ್ಞೂ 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 ಹ್ಞೂ.
ಅದಕ್ಕೆಲ್ಲ ನಾನು ಇದು ಮಾಡಲ್ಲ, ಎಲ್ಲ ದೇವರೇ ಒಂದೇ.
ಇಲ್ಲ, ನೀವು ಮದುವೆ ಆದಮೇಲೆ ಈ ಥರ ಯಾವುದೇ ರೀತಿಯಾದಂತಹ ಪ್ರಸ್ತಾಪ ಬರಲಿಲ್ವಾ? ನಾನು ಇನ್ ಕೇಸ್ ನಿನ್ನ ಮದುವೆ ಆದರೆ ನೀನು ನನ್ನ ಧರ್ಮಕ್ಕೆ ಕನ್ವರ್ಟ್ ಆಗಬೇಕು ಅಥವಾ ನನ್ನ ಧರ್ಮನ ಪಾಲನೆ ಮಾಡಬೇಕು?
ಹ್ಞೂ. ಇಲ್ಲ ಇಲ್ಲ ಇಲ್ಲ, ಯಾವುದು ಧರ್ಮದ ಬಗ್ಗೆ ಯಾವ ಭಾಷೆನೂ ಬಂದಿಲ್ಲ.
ಬರಲಿಲ್ಲ.
ಹ್ಞೂ ಹ್ಞೂ.
ಇಲ್ಲಿ ಧರ್ಮದ ವಿಚಾರಗಳು ಚರ್ಚೆನೇ ಆಗಿಲ್ಲ.
ಇಲ್ಲ ಇಲ್ಲ, ಆಗಿಲ್ಲ. ಅವ್ರ ಅಷ್ಟೇ, ಅವ್ರ ಪಾಡಿಗೆ ಅವ್ರ ಧರ್ಮ ಪಾಲಿಸ್ಲಿ, ನನ್ನ ಪಾಡಿಗೆ ನಾನು ಧರ್ಮ ಪಾಲಿಸ್ತೀನಿ.
ಪ್ರೀತಿ ಪ್ರೇಮ ಅನ್ನೋ ವಿಚಾರ ಬಿಟ್ಟರೆ. ಹ್ಞೂ
ಸಬ್ ರಿಜಿಸ್ಟ್ರ್ ಮ್ಯಾರೇಜ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ. ಸಬ್ ರಿಜಿಸ್ಟರ್ ಹೇಗಾಗತ್ತಂತೆ? ಅದು ಅವ್ರು ಒಬ್ಬ ಅಧಿಕಾರಿಯಾಗಿ ಅವ್ರಿಗೆ ಗೊತ್ತಿರುತ್ತೆ, ಮಿನಿಮಮ್ ಕಾಮನ್ ಸೆನ್ಸ್ ಅವ್ರಿಗೆ ಇದ್ದೇ ಇರುತ್ತೆ. ಯಾಕೆಂದರೆ ಸುಖ ಸುಮ್ಮನೆ ಹೋಗ್ಬಿಟ್ಟು ಅವರು ಸಬ್ ಇನ್ಸ್ಪೆಕ್ಟರ್ ಆಗೋದಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ಕಾನೂನನ್ನು ಓದ್ಕೊಂಡಿರ್ತಾರೆ, ಅವ್ರಿಗೂ ಕಾನೂನು ಏನು ಅನ್ನೋದು ಗೊತ್ತಿರುತ್ತೆ, ಯಾವ್ಯಾವ ಸೆಕ್ಷನ್ಸ್ಗಳು ಏನೇನು ಹೆಂಗೆ ಹೆಂಗೆ ಕೆಲಸ ಮಾಡುತ್ತೆ ಅಂತೆಲ್ಲವೂ ಕೂಡ ಗೊತ್ತಿರುತ್ತೆ. ಇದೇ ಜಾಗದಲ್ಲಿ ಬೇರೆ ಯಾರಾದರೂ ಸಂತ್ರಸ್ತೆ ಹೋಗಿ ನನಗೆ ಈ ಥರ ಅನ್ಯಾಯ ಆಗಿದೆ, ಹಿಂಗೆ ಮೋಸ ಹೋಗಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ನ್ಯಾಯ ಒದಗಿಸುವಂತಹ ಕೆಲಸವನ್ನು ಒಬ್ಬ ಅಧಿಕಾರಿ ಮಾಡಬೇಕು. ಅವನಿಗೆ ಗೊತ್ತಿರುತ್ತೆ ಅವ್ನು ಏನು ತಪ್ಪು ಮಾಡ್ತಾ ಇದ್ದಾನೆ, ಅವ್ನು ಏನು ತಪ್ಪು ಮಾಡ್ತಾ ಇಲ್ಲ ಅಂತ ಹೇಳಿ. ಅವ್ರ ಕಾನೂನು ಗೊತ್ತಿದ್ದೇ ಈ ರೀತಿಯಾಗಿ ನಿಮ್ಮನ್ನು ಮೋಸ ಮಾಡಿದ್ದಾರೆ, ನಿಮ್ಮನ್ನು ಬಲೆಗೆ ಬೀಳಿಸ್ಕೊಂಡಿದ್ದಾರೆ ಅಂತ ಅನ್ನಿಸ್ತಿದ್ಯಾ?
ಹೌದು ಮೇಡಮ್, ಹೌದು.
ಹ್ಞೂ ಹ್ಞೂ
ಗೊತ್ತಿದ್ದು ನನಗೆ ಈ ರೀತಿ ಮಾಡಬಾರ್ದಾಗಿತ್ತು ನನ್ನ ಜೊತೆ.
ಹ್ಞೂ
ನಾನು ನಂಬಿದ್ದು ದೊಡ್ಡ ತಪ್ಪು, ಅವ್ರು ನಂಬಿಸಿದ್ದು ದೊಡ್ಡ ತಪ್ಪು.
ಹ್ಞೂ.